ಆದರೂ ಡೌಟ್ಗಳಿದ್ರೆ ಕಮೆಂಟ್ ಮಾಡ್ಬೋದು. ಊಬರ್ ಡ್ಯೂಟಿ ಬಗ್ಗೆ ಆಗಲಿ, ಯಾವುದ್ರ ಬಗ್ಗೆ ಆದರೂ ಆಗಲಿ. ತುಂಬ ಬ್ರೋ, ಯಾ ಅಷ್ಟು ಜನಕ್ಕೆ ಇನ್ವೈಟ್ ಮಾಡಿದ್ದೀನಿ, ತುಂಬ ಜನಕ್ಕೆ ಇನ್ವೈಟ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲೂ, ಯಾರೂ ಬಂದೇ ಇಲ್ಲ. ಯಾಕೆ? ಎಲ್ಲ ಮೋಸ್ಟ್ಲಿ ಡ್ಯೂಟಿ ಮೇಲೆ ಇದ್ದೀರಾ ಅನ್ಕೋತೀನಿ. ಪರವಾಗಿಲ್ಲ, ಡ್ಯೂಟಿ ಮಾಡಿ. ನಾನು ಬೇಕಿದ್ರೆ ಮತ್ತೆ ನಾಳೆ ಲೈವಿಗೆ ಬಂದೇ ಬರ್ತೀನಿ. ಆದರೆ ಯಾರಾದರೂ ಇಲ್ಲೇ ಹತ್ರ ಇದ್ದರೆ ಬಂದು ಸಿಗ್ಬೋದು. ಇಲ್ಲೇ ಏರ್ಪೋರ್ಟ್ ರೋಡಲ್ಲೇ ಇದ್ದೀನಿ, ಬ್ಯಾಕ್ ಸೈಡು. ನೀವು ಯಾರಾದರೂ ಇಲ್ಲೇ ಇದ್ದರೆ ಬನ್ನಿ, ಸಿಗೋಣ, ಮಾತಾಡೋಣ. ಏನಾದರೂ ಡೌಟ್ಗಳಿದ್ರೆ ಕೇಳ್ಬೋದು, ಸಜೆಷನ್ ನಾನು ಕೊಡ್ತೀನಿ.
ನಿಮ್ದು ಎಷ್ಟೆಲ್ಲ ಆಗಿದೆ ಊಬರ್ ಡ್ಯೂಟಿದು ಅಮೌಂಟ್ ಇವತ್ತು? ಕೇಳೋಣ ಅಂದರೆ ಯಾರು ಬರ್ತಾ ಇಲ್ಲ ನೀವು. ಹೋಗ್ಲಿ, ಯಾರ್ಯಾರು ಲೈವಿಗೆ ಬಂದಿದ್ದೀರಾ ಕಮೆಂಟ್ ಆದರೂ ಮಾಡಿ ನೋಡೋಣ. ಅದು ಮಾಡಲ್ಲ ಅಂತೀರಾ? ಊಟ ಆದರೂ ಮಾಡಿದ್ರ ಇಲ್ಲ? ಹೋಗ್ಲಿ, ಮೂರು ಜನ ಯಾರೋ ನೋಡ್ತಾ ಇದ್ದೀರಾ, ಯಾರು ಅಂತ ಅದ್ರಲ್ಲಿ ತೋರಿಸ್ತಿಲ್ಲ ನೋಡಿ. ಸಂತೋಷ್, ಏರ್ಪೋರ್ಟ್ ರೋಡಲ್ಲಿ ಇದ್ದೀನಿ ಬ್ರೋ, ಗಂಗಮ್ಮ ಸರ್ಕಲ್ ಸಿಗ್ನಲ್ ಹತ್ರನೇ ಇದ್ದೀನಿ. ನೀವೆಲ್ಲಿದ್ದೀರಾ? ಜಸ್ಟ್ ಇವಾಗ ಊಟ ಮಾಡಿಕೊಂಡು ಕುತ್ಕೊಂಡಿದ್ದೀನಿ. ಹತ್ತುವರೆಗೆ ಏರ್ಪೋರ್ಟ್ ಪಿಕಪ್ ಐತೆ ಒಂದು ಪರ್ಸ್ನಲ್ ಡ್ಯೂಟಿ. ಹೊಸಕೋಟೆ, ಹೊಸಕೋಟೆಯಲ್ಲಿದ್ದೀರಾ? ಏನು ಡ್ಯೂಟಿ ಮಾಡ್ತಿದ್ದೀರಾ ಹೆಂಗೆ? ನಾವು ಹೊಸಕೋಟೆ ಕಡೆ ಬಂದಿದ್ದಿಲ್ಲ, ಬೂದಿಗೆರೆಗೆ ಬಂದಿದ್ದೆ ಏರ್ಪೋರ್ಟಿಂದ. ಊಟ ಆಯ್ತಾ? ಹೋಟ್ಲ್ ಊಟನಾ ಏನು ಮನೆ ಊಟನಾ? ಹೋಟ್ಲು ಊಟ ಜಾಸ್ತಿ ತಿನ್ನಬೇಡಿ ಬ್ರೋ, ಆದಷ್ಟು ಮನೆ ಊಟ ತಿನ್ನಕ್ಕೆ ಟ್ರೈ ಮಾಡಿ. ಎಷ್ಟಾಯ್ತು ಬ್ರೋ ಅರ್ನಿಂಗ್ಸು? ಡ್ಯೂಟಿ ಹೆಂಗೈತೆ, ಚೆನ್ನಾಗೈತಾ? ನಂದು ಪರವಾಗಿಲ್ಲ ಬ್ರೋ, ಈ ವಾರ ಎಲ್ಲ ಚೆನ್ನಾಗಿ ಕೊಟ್ಟವನೆ ಡ್ಯೂಟಿಗಳು. ಇವತ್ತು ಇವತ್ತು ಚೆನ್ನಾಗಿ ನಂದು ಡ್ಯೂಟಿ ಮುಗ್ದೋಯ್ತು ಬ್ರೋ ಆವಾಗಲೇ ಎಂಟು ಗಂಟೆಗೆ. ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗೈತೆ ಇದರಲ್ಲಿ. ಇನ್ನೊಂದು ಪರ್ಸ್ನಲ್ ಡ್ಯೂಟಿ ಐತೆ, ಎಲೆಕ್ಟ್ರಾನಿಕ್ ಸಿಟಿ ಬಿಡ್ಬೇಕು ಅವ್ರನ್ನ ಏರ್ಪೋರ್ಟಿಂದ. ಅವ್ರೊಂದು ಸಾವಿರದ ಇನ್ನೂರು ಕೊಡ್ತಾರೆ. ಹಂಗು ಹಿಂಗು ಒಂದು ನಾಲ್ಕೂವರೆ ಆಗುತ್ತೆ ಇವತ್ತು, ಸಾಕು. ಜಾಸ್ತಿ ಅತ್ಯಾಸೆ ಬೇಡ, ಎಷ್ಟಾಗುತ್ತೋ ಅಷ್ಟು ಮಾಡಿ. Arjun Reddy, hi hi bro. ಪರವಾಗಿಲ್ವಾ? One like done. Okay okay bro, like share ಹಾಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಕೂಡ ಆಗಿ. ಮತ್ತೆ ಏನು ನೈಟ್ ಡ್ಯೂಟಿ ಮಾಡ್ತೀಯಾ ಬ್ರೋ ಸಂತೋಷ್ ಬ್ರೋ? ಏನು ಮನೆ ಕಡೆನಾ? ಅರ್ಜುನ್ ರೆಡ್ಡಿ ಬ್ರೋ, ಊಟ ಆಯ್ತಾ ನಿಮ್ಮದು?
ಊಟ ಆಗಿಲ್ಲ ಬ್ರೋ. ಯಾಕೆ ಬ್ರೋ? ಟೈಮ್ ಆಯಿತು, ಮಾಡತ್ತಾನೆ. ಒಂಬತ್ತುವರೆ ಆಯಿತು, ಇನ್ನೂ ಊಟ ಮಾಡಿಲ್ವಾ? ಮನೆ ದೂರ ಇದೆ, ಡ್ಯೂಟಿ ಮಾಡ್ತಾ ಇಲ್ಲ ಅಂದರೆ. ಆದರೂ ಹುಷಾರು, ಎ ಸಿ ಗಿಸಿ ಆನ್ ಮಾಡ್ಕೊಂಡು ಮಲ್ಕೋಬೇಡ ಕಾರಲ್ಲಿ. ಕ್ಲೀನಾಗಿ ಲಾಕ್ ಮಾಡಿಕೊಂಡು ಮಲ್ಕೋ. ಒಂದು ಸ್ವಲ್ಪ ಗ್ಲಾಸ್ ಓಪನ್ ಬಿಟ್ಕೋ, ಗಾಳಿ ಆಡೋ ಥರ ಸ್ವಲ್ಪ. ಹುಷಾರ್ ಮಲ್ಕೋ. ಎಲ್ಲಾದರೂ ಪೆಟ್ರೋಲ್ ಬಂಕು ಹತ್ರ ಸ್ವಲ್ಪ ಲಾಕ್ ಆ ಥರ ಇದರಲ್ಲೇ ಮಲ್ಕೋ. ಪೆಟ್ರೋಲ್ ಬಂಕ್ ಹತ್ರನೇ ಎಲ್ಲ ಹಾಕೊಂಡು ಮಲ್ಕೋ, ಏನಾಗ ಹುಷಾರು. ಟೆನ್ ಓ ಕ್ಲಾಕ ಊಟ? ಹ್ಞೂ, ಪರವಾಗಿಲ್ಲ ಬ್ರೋ, ಟೈಮ್ ಟೈಮ್ ಊಟ ಮಾಡಿ. ನಮ್ದಂದ್ರೆ ನೋಡಿ, ಬೆಳಗ್ಗೆ ಟಿಫನ್ ತಿಂದಿಲ್ಲ ಅಂದರೆ ಮಧ್ಯಾಹ್ನ ಊಟ ಮಾಡೋದು, ಮಧ್ಯಾಹ್ನ ಊಟ ತಿಂದರೆ ರಾತ್ರಿ ಊಟ ಮಾಡೋದು. ನಮ್ಮದು ಟೈಮ್ ಟೇಬಲೇ ಇಲ್ಲ ಈ ಡ್ರೈವಿಂಗ್ ಫೀಲ್ಡಲ್ಲಿ. ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ ಬ್ರೋ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ, ಸಬ್ಸ್ಕ್ರೈಬ್ ಆಗಕ್ಕೆ ಹೇಳಿ, ಸಪೋರ್ಟ್ ಮಾಡಿ ಬ್ರೋ. ಇನ್ಸ್ಟಾ ಫೇಸ್ಬುಕ್ಕಲ್ಲೆಲ್ಲ ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ, ಇದರಲ್ಲಿ ಯಾಕೆ ಮಾಡ್ತಾ ಇಲ್ಲ? ಎಷ್ಟು ಡ್ಯೂಟಿ ಮಾಡಿದೆ ಸಂತೋಷ್ ಬ್ರೋ? ನಾನು ಆರು ಡ್ಯೂಟಿ ಮಾಡಿದ್ದೀನಿ ಊಬರಲ್ಲಿ. ಏ ನಂದೇನಿದ್ರು ಮಧ್ಯಾಹ್ನ ಮೂರು ನಾಲ್ಕು ಇಲ್ಲ ಐದು ಗಂಟೆ ಲಾಸ್ಟು. ಇದು ಕಾ ಪರ್ಸ್ನಲ್ ಡ್ಯೂಟಿ ಏರ್ಪೋರ್ಟಿಂದ ಮನ್ ನಿನ್ನೆ ನಾನೇ ಡ್ರಾಪ್ ಮಾಡಿದ್ದೆ ಏರ್ಪೋರ್ಟ್ಗೆ. ಇವಾಗ ಮತ್ತೆ ಅವ್ರನ್ನ ಕರ್ಕೊಂಡು ಎಲೆಕ್ಟ್ರಾನಿಕ್ ಸಿಟಿಗೆ ಡ್ರಾಪ್ ಮಾಡಬೇಕು. ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾರೆ ಒಂದು ಸೈಡು. ಸುಮ್ಮನೆ ಯಾಕೆ ಬಿಡೋದು ಅಂತ ಬಂದಿದ್ದೀನಿ. ಹತ್ತುವರೆಗೆ ಐತೆ, ಕರ್ಕೊಂಡು ಹೋಗ್ಬಿಟ್ಟು ಡ್ರಾಪ್ ಮಾಡಿ ಮನೆ ಕಡೆ ಹೋಗೋದು. ಐದು ಡ್ಯೂಟಿನಾ? ನಂದು ಆರು ಡ್ಯೂಟಿ ಅಷ್ಟೇ ಬ್ರೋ ಆಗಿರೋದು. ಆರು ಡ್ಯೂಟಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗೈತೆ, ಮುನ್ನೂರೈವತ್ತು. ಎಲ್ಲ ಲಾಂಗ್ ಡ್ಯೂಟಿನೇ ಬರೀ.
ಹ್ಞೂ ಬ್ರೋ, ಎಲೆಕ್ಟ್ರಾನಿಕ್ ಸಿಟಿನೇ ಅಲ್ಲೇ ಇರೋದು. ನೀವು ಅಲ್ಲೇ ಇರೋ ಎಲೆಕ್ಟ್ರಾನಿಕ್ ಸಿಟಿನೇ? ನಿದ್ದೆ ಬೇರೆ ಬರ್ತಾ ಇದೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾ ಸ್ನಾನ ಗಿನ ಮಾಡ್ಕೊಂಡು ರೆಡಿಯಾಗಿ ಬರೋಷ್ಟೊತ್ತಿಗೆ ಆರೂವರೆ ಆಗೋಯ್ತು, ಸಿ ಎನ್ ಜಿ ಎಲ್ಲ ಹಾಕ್ಸ್ಕೊಂಡು. ಇನ್ನು ಮನೆಗೆ ಹೋಗೋಷ್ಟೊತ್ತಿಗೆ ನಾನು ಹತ್ತುವರೆ ಅಂದರೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ. ಅಷ್ಟು ನನ್ನ ಪ್ರೊ ಬ್ರೋ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನನಗೂ ಸ್ವಲ್ಪ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ಎನರ್ಜಿ ಬರುತ್ತೆ. ಹ್ಞೂ ಬ್ರೋ, ಮ್ಯಾರೇಜ್ ಆಗಿ ಒಂದು ಮಗು ಐತೆ. ಇವಾಗ ಟೆನ್ ಮಂತ್ಸ್ ಮಗುಗೆ. ಯಾಕೆ ಬ್ರೋ ಆ ಡೌಟು? ನಮ್ಮದು ಸ್ವಂತ ಊರು ದಾವಣಗೆರೆ ಬ್ರೋ, ಆದರೆ ಬಂದು ಸೆಟ್ಲಾಗಿರೋದು ಇಲ್ಲೇ ಬೆಂಗಳೂರಲ್ಲಿ ಹದಿನೈದು. ಇನ್ನು ಊರ್ಗೀರೆಲ್ಲ ಮರ್ತ್ಕೊಬಿಟ್ಟಿಟ್ಟಿದ್ದೀನಿ, ಇಲ್ಲೇ ಫಿಕ್ಸ್ ಆಗ್ಬಿಟ್ಟಿದ್ದೀನಿ, ಸೆಟ್ಲ್ ಆಗ್ಬಿಟ್ಟಿದ್ದೀನಿ. ಓಕೆ ಬ್ರೋ, ಪ್ರೊಫೈಲ್ನ ಸ್ವಲ್ಪ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗಲ್ಲ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಬೆಳೆಯೋಕ್ಕಾಗೋದು. ಡ್ರೈವರ್ಗಳಿಗೆ ಎಲ್ಲರಿಗೂ ಸ್ವಲ್ಪ. ಅಲ್ಲಿ ಇಲ್ಲಿ ಬ್ರೋ, ದಾವಣಗೆರೆಯಲ್ಲೇ ಬ್ರೋ, ಸಿಟಿನೇ. ಆದರೆ ಹದಿನೈದು ಹದಿನಾರು ವರ್ಷ ಆಗೋಯ್ತು, ಮರ್ತ್ಕೊಬಿಟ್ಟಿದ್ದೀನಿ ಊರು.
ಸರ್ ಎಲ್ಲಾರ್ದು ಮಾತಾಡಿ ಬ್ರೋ, ಯಾರಾದರೂ ಕಮೆಂಟ್ ಕಮೆಂಟ್ ಮಾಡಿ. ನಿದ್ದೆ ಬರ್ತೈತಿ. ನೀವು ಯಾರು? ಹಾಯ್ ಬ್ರದರ್, ಊಟ ಆಯ್ತಾ? ಹಾಯ್ ಬ್ರೋ, ಆಯ್ತು ಊಟ. ಇವಾಗ ಏರ್ಪೋರ್ಟಲ್ಲಿ ಬಂದೆ. ಏರ್ಪೋರ್ಟಿಗೆ ಬಂದಿದ್ದೀನಿ ಬ್ರೋ, ಪರ್ಸ್ನಲ್ ಡ್ಯೂಟಿ ಐತೆ ಅದಕ್ಕೆ. ನಿಮ್ದು ಆಯ್ತಾ ಬ್ರೋ ಊಟ? ಇವತ್ತು ಬಂದು ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಇವಾಗ ಜಸ್ಟು ಎಂಟು ಗಂಟೆಗೆ ಆಫ್ ಮಾಡಿದ್ದೀನಿ. ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗೈತೆ. ಇನ್ನು ಈ ಏರ್ಪೋರ್ಟ್ ಇವ್ರದ್ದೊಬ್ಬರದು ಪಿಕಪ್ ಮಾಡ್ಕೊಂಡು ಹೋದರೆ ಸಾವಿರ ಕೊಡ್ತಾರೆ. ಹಂಗು ಹಿಂಗು ಒಂದು ನಾಲ್ಕೂವರೆ ಸಾವಿರ ಆಗುತ್ತೆ ಬ್ರೋ ಇವತ್ತು. ಅಂದರೆ ಹನ್ನೊಂದು. ಮತ್ತೆ ನಿಮ್ದು ಹೆಂಗೈತೆ ಡ್ಯೂಟಿ? ಯಾಕೆಲ್ಲ ಸೈಲೆಂಟ್ ಆಗ್ಬಿಟ್ರಲ್ಲ?
ಎಲ್ಲ ಸೈಲೆಂಟ್ ಆಗ್ಬಿಟ್ರಲ್ಲ ಬ್ರೋ, ಯಾಕೆ?
ನಾಳೆ ಯಾವ್ದು ಕೊಟ್ಟಿಲ್ಲಪ್ಪ. ಯಾವುದು ನಾಳೆ
ಓಕೆ ಬ್ರೋ, ಬಾಯ್. ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ,
ಅವ್ನು ಬಂದಿಲ್ಲ ಏರ್ಪೋರ್ಟ್ಗೆ ಅವನ.
ಮತ್ತೆ ಬೆಳಗ್ಗೆ ಸಿಗೋಣ. ಇವತ್ತಿನ ಅರ್ನಿಂಗ್ಸ್ ಬಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ, ಹಂಗೆ ಯೂಟ್ಯೂಬಲ್ಲೂ ಪೋಸ್ಟ್ ಮಾಡಿರ್ತೀನಿ. ನಿಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನು?